ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಇವತ್ತ ಇದನ್ನು ಬರ್ತಡೇ ಐತಲ್ಲ, ಹೋಗುಲ್ಲ?
ಎಲ್ಲಿಗೆ ಎಲ್ಲಿ?
ತಂಗಿ ಬರ್ತಡೇ ಐತಿ.
ಮತ್ತೆ ಕಲೆ ಅವ ಬ್ಯಾಡ ಅಂದಲ್ಲ, ಅದಕ್ಕ.
ಏನಂತ?
ಬೇಡ, ಬರ್ತಡಕ್ಕೆ ಹೋಗುದಂತ.
ಯಾಕಂತೆ?
ಯಾಕೆ ಗೊತ್ತಿಲ್ಲ.
ಕೇಳು.
ಮಮ್ಮಿ, ಯಾಕ?
ಬೇಕಲ್ಪ ಪೈಸಾ.
ಹಾಂ, ಏನು ಬೇಕು?
ಪೈಸಾ ಬೇಕು.
ಹ್ಞೂ, ನೋಡ್ರಿ, ಇಲ್ಲಿ ಮ್ಯಾಗ ಬಂದು ಕುಂತ ಇಬ್ರು ಡಿಸ್ಕಷನ್ ನಡೆಸ್ಯಾರ. ಅವ ಮಗ ಹೋಗುದ ಬೇಡ ಅಂತೇಳಿ. ಇವ್ನು ನೋಡ್ರಿ ಇದ ಹೆಂಗ್ ಬರ್ತಾನ. ಸರಿ, ಹಿಂದಕ್ಕೆ ಸರಿ. ನೋಡ್ರಿ, ನಮ್ಮ ಬೇಬಿ ಹಣಿ ಮ್ಯಾಗ ಏನು ಹಚ್ಕೊಂಡನೇ ಇಲ್ಲ, ಹಂಗ ಎದ್ದು ಅಡ್ಡಾಡಕತ್ತಾಳ. ಈಗ ಇಲ್ಲಿ ನಮ್ಮ 7 ಮಂತ್ ಬೇಬಿ ಎದ್ದಾಳ. 7 ಮಂತ್ ಕಂಪ್ಲೀಟ್ ಆಯ್ತಾರ?
ಈಗ ಸ್ಟಾರ್ಟ್.
ಹಾಂ, 6 month complete, 7 month start ಆಗೈತಿ ಈಗ. ನೋಡ್ರಿ ಹೆಂಗೆ ಬಂದು ಕುಂತಾಳ ಮ್ಯಾಗ. ಕೆಲಸ ಇಲ್ಲ, ಬಗಿಸಿಲ್ಲ.
ಏನು ಮಾಡ್ದೆ?
ಕೆಲಸ ಇಲ್ಲ, ಬಗಸಿಲ್ಲ, ಬಂದು ಕುಂತ ಬಿಡ್ತಾಳ ಇಲ್ಲಿ ಮ್ಯಾಲ.
ಬಾ, ಇಲ್ಲೇ ಮ್ಯಾಗ ಫೈಟಿಂಗ್ ಆಡೋಣ.
ಹ್ಮ್, ಬಾ.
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 ಫೋನ್ ಕಿಶದಾಗ ಇಟ್ಕ.
ಬಾ, ಬ್ಯಾಡ ಬಾ, ನೀ ಹೆಂಗೆ ಇರ್ಲದ. ಫೈಟಿಂಗ್ ಆಡೋಣ ಬಾ ನಾವು. ಬಾ ಬಾ.
ಫೋನ್ ಕೊಡ್ರಿ ಕೈ ಬಿಡ್ರಿ.
ನೋಡ ನನಗೆ ಹೇ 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 ಹೇ. ಹಾ ಹಾ ಹಾ, ನೋಡ ನಿಂದು. ಹಾ, ಬಾ ಈಗ. ಈಗ ಬಾ. ಬಾ ಈಗ ವಿಡಿಯೋ ಮಾಡಿ ನೀನು. ಬಾ, ಇಲ್ಲಿ ಕೆಳಗೆ ಹಾಕ್ತೇನೆ ಅವನೀಗ.
ಈ ನಮನಿ ಜಗಳ ಮಾಡ್ಯಾರ್ರಿ. ಅವ್ರಪ್ಪ ಹೋದಂದ್ರ ಅಪ್ಪ ಯಾವಾಗ ಬರ್ತಾನ, ಅಪ್ಪ ಯಾವಾಗ ಬರ್ತಾನ ಕೇಳೋದೇನ್ ಮಾಡ್ತಾನ.
ಬಿಟ್ಟಂದ್ರ ನಿನ್ನ ರೆಡಿ ಮಾಡ್ಸಾಕ ಹಚ್ಚುತ್ತೇವ್ ನೋಡ.
ಹ್ಮ್, ಹಚ್ಚ. ನೋಡ್ರಿ, ನಮ್ಮ ಮನ್ಯಾಗ ಒಂದು ಜೂಲ್ ನಾಯಿ ಐತಿ. ಅದಕ್ಕೆ ಆಗಾಗ ಕೂಳ ಹಾಕ್ತಿರ್ತೇವಿ. ಏನ್ ತಿಂತತಿ ಇದ?
ಇಸಿ.
ಏ, ಛೀ, ಇಸಿ ತಿಂತದಂತ.
ಇಸಿ ತಿನ್ನಲ್ಲ, ಊಟ ತಿಂತತಿ.
ಏನ್ ಊಟ ತಿಂತತಿ ಇದ? ಹ? ಏನ್ ಊಟ ತಿಂತತಿ? ಹ? ಏನ್ ಊಟ ತಿಂತತಿ ಹೇಳ.
ಮನುಷ್ಯರ್ ಏನ್ ತಿಂತಾರ ಅದನ್ನ?
ಏ, ಮನುಷ್ಯ ತಿನ್ನೋದಿಲ್ಲ ಇದು. ಬರೇ ಇದನ್ ತಿಂತತ್, ಮಾಂಸ.
ಯವ್ವ.
ಮಾಂಸ.
ಮಾಂಸ ತಿಂತೀಯಲ್ಲ ನೀ?
ಹಿಂದಾಗಡೆ ಅಳಾಕತ್ತಿ ಅಂದ್ರ ಪ್ರೀತಿಯ ಹೊಡಿತೇನೆ. ಛೇ ಛೇ ಛೇ, ಇಂಜೆಕ್ಷನ್ ಮಾಡ್ತಾರ.
ಹಾ, ಒಂದ್ ಮಾಡೀವಿ, ಇನ್ನೊಂದು.
ಒಲ್ಲಿವಾ ಯವ್ವಾನ.
ಹಾ, ಆಯ್ತು, ಇಂಜೆಕ್ಷನ್ ಮಾಡಿದೆ.
ಹ್ಮ್. ಹ್ಮ್. ಚಸ್ಮಾ ಹಾಕೊಂಡ್ ಓಡಾಡುದನ್ನ ಇದು.
ಬಾ, ಕಬಡ್ಡಿ ಆಡುನಿಲ್ಲ.
ಯಾಕ್ಲೇ ನಾಯಿ?
ಬಾ, ಇಲ್ಲೇ ಕಬಡ್ಡಿ ಆಡುನು.
ಸುಮ್ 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 ಸುಮ್. ನೋಡ್ರಿ, ಕಡಿಗೂ ಹತ್ತ ಬಿಟ್ಟ ನನ್ನ ಮಗ.
ಕೊನೆಗೂ ಅಳಿಸೇ ಬಿಟ್ಟ.
ಕಬಡ್ಡಿ ಆಡಕ್ ಹೋಗಿ ಬಿದ್ದ ಅದಕ್ಕ. ಯಪ್ಪ ಬೇಡ, ಯಪ್ಪ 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 ಬೇಡ.
ಡೈಲಾಗ್ ತೆಗಿಸ್ಬಿಡುತ್ತೇನೆ.
ತಳಗ ಬಿಸಿದ ಇಲ್ಲ, ಎಲ್ಲಾದ್ರು ಹೋಗ್ಬಿಡ್ತಾನೆ ಕೆಳಗೆ.
ಹೇ ಗಾಯ್ಸ್, ಬರ್ರಿ. ಈಗ ಏನಪ್ಪ ಅಂತಂದ್ರೆ, ನಿನ್ನೆ ವಿಡಿಯೋ, ನಿನ್ನೆ ಅಂದ್ರೆ ಹಾಂ ನಿನ್ನಿದ ವಿಡಿಯೋ ಸ್ವಲ್ಪ ಎಡಿಟ್ ಮಾಡೋದು ಭಾಳ ಕಷ್ಟ ಆಗತ್ತಿತ್ತು. ಸೊ ನನಗೆ ಹುಷಾರಿಲ್ಲಂಗಾಗಿತ್ತು, ತಲೆ ಭಾಳ ಇದಾಗೈತಿ. ಹೀಗಾಗಿ ಸ್ವಲ್ಪ ಕಂಟಿನ್ಯೂ
ಜೈ ಶ್ರೀರಾಮ್.
ಪೋಸ್ಟ್ಪೋನ್ ಆಯಿತು. ಸೊ ಹೆಂಗೆ ಅನ್ನಿಸ್ತತೆ ಅಂತೇಳಿ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ. ಯಾಕಪ್ಪ ಅಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅವಾಗ ಫಸ್ಟ್ ನೀವೇ ನೋಡ್ಬೋದು ಅಂತ ಹೇಳ್ತಾ ಬರ್ರಿ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಯಾಕಂದ್ರೆ ಇನ್ನೂ ಕೆಲಸ ಭಾಳ ಐತಿ. ಸೊ ಅದಕ್ಕಿಂತ ಮುಂಚೆ ನಾನು ನಿಮ್ಗೆ ಒಂದು ಏನೋ ತೋರಿಸ್ಬೇಕು ಅಂತ ಮಾಡಿದ್ದೆ, ಬಟ್ ಅದು ಇವತ್ತು ಯಾಕೋ ಪೋಸ್ಟ್ಪೋನ್ ಆಗಂಗೆ ಕಾಣಿಸ್ತೈತಿ. ಸೊ ಇವತ್ತು ಆಗಂಗಿಲ್ಲ, ನಾಳೆಗೆ ಅದನ್ನೇ ಹೊಸದೊಂದು ವ್ಲಾಗ್ ಮಾಡೋಣಂತ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ ಅಂತ ಹೇಳ್ತಾ, ಪ್ಲೀಸ್ ವೆಯ್ಟ್ ಮಾಡಿರಿ ಅಂತ ಹೇಳ್ತಾ, ಬಾಯ್.